ನಮಸ್ತೆ, ನಾನು ಬುಧವಾರ ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ದೆ. ಮಕ್ಕಳಿಗೆಲ್ಲ ರಜೆ ಇತ್ತು, ಸೊ ಹಂಗಾಗಿ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ದೆ. ಅಲ್ಲಿಯ ಒಂದು ಆ ಸ್ಥಳದ ಒಂದು ವಿಡಿಯೋನ ಮಾಡಿ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಈ ಚಾಮುಂಡಿ ಬೆಟ್ಟಕ್ಕೆ ಹೋಗೋದು ಅಂತಂದರೆ ನನಗೆ ಭಾಳ ಇಷ್ಟ. ಅಮ್ಮನವ್ರನ್ನ ಎಷ್ಟು ನೋಡಿದ್ರೂ ಸಾಲೋದೇ ಇಲ್ಲ. ಇವತ್ತು ನೋಡಿ ಮತ್ತೆ ಹೋಗೋಣ ಅಂದ್ರೂ ಹೋಗೋದಕ್ಕೆ ರೆಡಿ ಇರ್ತೀನಿ. ಅಷ್ಟು ಇಷ್ಟ ನನಗೆ ಈ ದೇವಿಯ ದರ್ಶನ ಮಾಡೋದಕ್ಕೆ. ಅಷ್ಟು ಶಕ್ತಿ ದೇವತೆ ಅಂತಲೇ ಹೇಳ್ಬೋದು. ಇದು ಬಂದು ದರ್ಶನಕ್ಕೆ ಹೋಗಬೇಕಾದ್ರೆ ಸಿಗುವಂಥ ಮರ. ಅದು ಬಂದು ಆ ಮರ ಬಂದು ಸಂಪಿಗೆ ಮರ. ಆ ಮರ ದೇವಿಯ ಎಡಭಾಗದಲ್ಲೇ ಇರುವಂಥದ್ದು. ಇಲ್ಲಿ ನಾವು ನೂರು ರೂಪಾಯಿ ಟಿಕೆಟ್ ತೊಗೊಂಡು ದರ್ಶನಕ್ಕೆ ಹೋಗಿದ್ವಿ. ಅಷ್ಟು ರಶ್ ಇತ್ತು. ದರ್ಶನ ಮಾತ್ರ ಅಷ್ಟೇ ತುಂಬ ಚೆನ್ನಾಗಾಯಿತು. ಇದು ದರ್ಶನ ಮುಗಿಸ್ಕೊಂಡು ಹೊರಗಡೆ ಬರುವಂಥ ತೀರ್ಥ ಮತ್ತು ಕುಂಕುಮ ತಗೊಳ್ಳುವಂಥ ಸ್ಥಳ. ಹಾಗೆ ಇಲ್ಲಿ ಚಂಡಿಕಾ ಹೋಮ ಅನ್ನು ಕೂಡ ನಡೆಯುತ್ತೆ. ಹೊರಗಡೆಯಿಂದ ಬಂದು ಅಮ್ಮ ಗರ್ಭಗುಡಿ ಇದೆಯಲ್ವ, ಆ ಗರ್ಭಗುಡಿಯ ಮೇಲೆ ಒಂದು ಇರುವಂತಹ ಗೋಪುರ ಆಗಿರುತ್ತೆ. ಇಲ್ಲಿ ಬಂದು ಕಳಶನ ನೋಡಿ ನಮ್ಮ ಪ್ರಾರ್ಥನೆ ಸಲ್ಲಿಸುವಂಥದ್ದು. ಈ ಕಳಶ ನೋಡಿಕೊಂಡು ನೋಡಿ, ಹಾಗೆ ಹೊರಗಡೆ ಇರುವಂಥ ಗೋಪುರದಲ್ಲೂ ಕೂಡ ಕಳಶಗಳು ಯಾವ ರೀತಿ ಕಾಣಿಸ್ತಾ ಇದೆ ಅದನ್ನೆಲ್ಲ ನೋಡಿ ನಾವು ಇಲ್ಲಿ ಬಂದು ಪ್ರಾರ್ಥನೆ ಸಲ್ಲಿಸುವಂಥ ಒಂದು ಸ್ಥಳವಾಗಿರುತ್ತೆ. ಇದು ಯಾರಿಗೆ ಎಷ್ಟು ಗೊತ್ತೋ ಏನೋ ಗೊತ್ತಿಲ್ಲ, ನನಗೆ ತಿಳಿದಿರೋ ಮಟ್ಟಿಗೆ ನಾನು ಹೇಳ್ತಾ ಇದ್ದೀನಿ. ಹಾಗೆಯೇ ಎಷ್ಟು ಸಲ ಮೈಸೂರಿಗೆ ಹೋಗಿದ್ದೀವಿ ಬೆಟ್ಟಕ್ಕೆ, ಆದರೆ ಈ ಮಹಿಷಾಸುರನ ಹತ್ರ ಹೋಗೇ ಇರಲಿಲ್ಲ. ಸೊ ಹಂಗಾಗಿ ಈ ಸಲ ಹೋದ್ವಿ. ಹಾಗೆ ಇಲ್ಲಿ ನಾನೊಂದು ಬೆಟ್ಟದ ನೆಲ್ಲಿಕಾಯಿ ಜ್ಯೂಸು ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಇಲ್ಲಿ ಒಂದು ಐದರಿಂದ ಆರು ಬೆಟ್ಟದ ನೆಲ್ಲಿಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಪುದೀನ ಸೊಪ್ಪು, ಹಾಗೆ ಒಂದು ಸ್ವಲ್ಪ ಶುಂಠಿ, ಒಂದು ಕಡ್ಡಿ ಪೂರ್ತಿ ಆಗುವಷ್ಟು ಕರ್ಬೇವಿನ ಸೊಪ್ಪು ಹಸಿಯದಾಗಿರಬೇಕು. ಇದಿಷ್ಟು ಇದ್ರ ಜೊತೆಗೆ ಇದನ್ನು ಜಾರ್ ಜಾರ್ಗೆ ಹಾಕ್ಕೊಳ್ಳೋಣ. ಜಾರ್ಗೆ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ನಾನು ಒಂದು ಐದರಿಂದ ಆರು ಕಾಳು ಆಗುವಷ್ಟು ಮೆಣಸು, ಹಾಗೆ ಕಲ್ಲು ಉಪ್ಪು, ಮತ್ತು ಇದ್ರ ಜೊತೆಗೆ ನೋಡಿ ಈ ರೀತಿ ಮಾಡ್ಕೊಂಡು ಕುರ್ ಕುಡಿಯೋದ್ರಿಂದ ಭಾಳನೇ ಹೆಲ್ತ್ಗೆ ತುಂಬಾ ಬೆನಿಫಿಟ್ಸ್ಗಳಿವೆ. ನೋಡಿ, ಈ ಸ್ಕಿನ್ಗೂ ಕೂಡ ಒಳ್ಳೆಯದು, ಹಾಗೆ ನಮ್ಮ ಕೂದಲು, ತಲೆ ಕೂದಲು ಉದುರೋದಿಲ್ಲ.
ಹಾಗೆ ಬೆಳವಣಿಗೆಗೆ ಬಹಳ ಸಹಾಯ ಮಾಡುತ್ತೆ. ಈ ರೀತಿಯಾದಂಥ ಒಂದು ಜ್ಯೂಸನ್ನ ವಾರಕ್ಕೆ ಎರಡು ಬಾರಿ ಕುಡಿಯೋದ್ರಿಂದ ತುಂಬಾ ಉಪಯೋಗ ಆಗುತ್ತೆ. ನೋಡಿ, ಇವಾಗ ನಾನಿದು ರೆಡಿಯಾಗಿದೆ ಜ್ಯೂಸು. ಜ್ಯೂಸನ್ನ ಗ್ಲಾಸ್ಗೆ ಸರ್ವ್ ಮಾಡಿಕೊಂಡು ವಾರಕ್ಕೆ ಎರಡು ಸಲ ನಾನು ಕುಡಿತಾ ಇರ್ತೀನಿ. ಇದರಿಂದ ನನಗೆ ಒಳ್ಳೆ ರಿಸಲ್ಟ್ ಬಂದಿದೆ. ಇದೇನಂತ ಉಗುರು ಅಂತ ಏನು ಅನಿಸೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ ಕುಡಿಯೋದಕ್ಕೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ನೀವು ಈ ರೀತಿ ಮಾಡ್ಕೊಂಡು ಕುಡೀರಿ, ತುಂಬಾ ಒಳ್ಳೆಯದು. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.